ರನ್ ಮಳೆಯಲ್ಲಿ ಪಂಜಾಬ್ಗೆ ಎಂಟು ವಿಕೆಟ್ಗಳ ಜಯ. ಚೇಸಿಂಗ್ನಲ್ಲಿ ಆರ್‌ಸಿಬಿ ದಾಖಲೆ ಸರಿಗಟ್ಟಿದ ಪಂಜಾಬ್ ಕಿಂಗ್ಸ್. ಜಾನಿ ಬೇರ್ಸ್ಟೋ ಭರ್ಜರಿ ಶತಕ ಹಾಗೂ ಶಶಾಂಕ್ ಸಿಂಗ್, ಪ್ರಭ್ಸಿಮ್ರಾನ್ ಸ್ಫೋಟಕ ಅರ್ಧಶತಕಗಳ ಬ್ಯಾಟಿಂಗ್ ನೆರವಿನಿಂದ ಪಂಜಾಬ್ ಕಿಂಗ್ಸ್ ತಂಡವು ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಎಂಟು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ಅಲ್ಲದೆ ipl ಇತಿಹಾಸದಲ್ಲಿ ಚೇಸಿಂಗ್ನಲ್ಲಿ ತಂಡವೊಂದು ಗಳಿಸಿದ ಗರಿಷ್ಠ ರನ್ ಇದಾಗಿದೆ. ಇತ್ತೀಚೆಗೆ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ನಡೆದ ಪಂದ್ಯದಲ್ಲಿ ಆರ್‌ಸಿಬಿ ಚೇಸಿಂಗ್ನಲ್ಲಿ ಇನ್ನೂರ ಅರವತ್ತೆರಡು ರನ್ ಗಳಿಸಿತ್ತು. ಇದು ದಾಖಲೆಯಾಗಿತ್ತು. ಇದೀಗ ಪಂಜಾಬ್ ಕಿಂಗ್ಸ್ ಸಹ ಇನ್ನೂರ ಅರವತ್ತೆರಡು ರನ್ ಗಳಿಸಿ ಆರ್‌ಸಿಬಿ ದಾಖಲೆ ಸರಿಗಟ್ಟಿದೆ. ಇನ್ನೂರ ಅರವತ್ತೆರಡು ರನ್ಗಳ ಬೃಹತ್ ಮೊತ್ತದ ಚೇಸಿಂಗ್ ಆರಂಭಿಸಿದ ಪಂಜಾಬ್ ಕಿಂಗ್ಸ್ ಆರಂಭದಿಂದಲೇ ಸ್ಫೋಟಕ ಇನ್ನಿಂಗ್ಸ್ ಶುರು ಮಾಡಿತು. ಮೊದಲ ವಿಕೆಟ್ಗೆ ಆರು ಓವರ್ಗಳಲ್ಲಿ ಬರೋಬ್ಬರಿ ತೊಂಬತ್ಮೂರು ರನ್ ಚಚ್ಚಿತು. ಆರಂಭಿಕ ಪ್ರಭ್ಸಿಮ್ರಾನ್ ಇಪ್ಪತ್ತು ಎಸೆತಗಳಲ್ಲಿ ಐವತ್ನಾಲ್ಕು ರನ್, ಐದು ಸಿಕ್ಸರ್, ನಾಲ್ಕು ಬೌಂಡರಿ ರನ್ ಚಚ್ಚಿ ಔಟಾದರು. ಬಳಿಕ ಜಾನಿ ಬೇರ್ಸ್ಟೋ ಜೊತೆಗೂಡಿದ ಶಶಾಂಕ್ ಸಿಂಗ್ ಕೆಕೆಆರ್ ಬೌಲರ್ಗಳ ವಿರುದ್ಧ ಬೆಂಕಿ ಬಿರುಗಾಳಿಯಂತೆ ಬ್ಯಾಟಿಂಗ್ ನಡೆಸಿದರು. ಇದರ ಪರಿಣಾಮವಾಗಿ ಪಂಜಾಬ್ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ಇನ್ನೂರ ಅರವತ್ತೆರಡು ರನ್ ಚಚ್ಚಿ ವಿಜಯದ ಮಾಲೆ ಹಾಕಿಕೊಂಡಿತು. ಪಂಜಾಬ್ ಪರ ಜಾನಿ ಬೇರ್ಸ್ಟೋ ನಲವತ್ತೆಂಟು ಎಸೆತಗಳಲ್ಲಿ ಅಜೇಯ ನೂರಾ ಎಂಟು ರನ್, ಶಶಾಂಕ್ ಸಿಂಗ್ ಅರವತ್ತೆಂಟು ರನ್ ಸಿಡಿಸಿ ತಂಡದ ಗೆಲುವಿಗೆ ನೆರವಾದರು.